ನಮಸ್ಕಾರ ಸ್ನೇಹಿತರೆ, ಭಾರತದ ಪುಣ್ಯ ಭೂಮಿಯಲ್ಲಿ ಅನೇಕ ಸಂತರು ಜನಿಸಿದ್ದಾರೆ. ಆದರೆ ಬಂಜಾರ ಸಮುದಾಯದ ಹೃದಯದಲ್ಲಿ ದೈವ ಸ್ವರೂಪವಾಗಿ ನೆಲೆಗೊಂಡಿರುವ ಮಹಾನುಭಾವರು ಒಬ್ಬರು ಸಂತ ಸೇವಾಲಾಲ್ ಮಹಾರಾಜ್. ಅವರು ಕೇವಲ ಒಬ್ಬ ಸಂತನಲ್ಲ, ಒಂದು ಸಮುದಾಯದ ಆತ್ಮವಿಶ್ವಾಸ, ಒಂದು ಸಂಸ್ಕೃತಿಯ ಜಾಗೃತಿ, ಒಂದು ಧರ್ಮದ ದೀಪ ಸ್ತಂಭ. ಅನ್ಯಾಯದ ಕತ್ತಲಲ್ಲಿ ತತ್ತರಿಸಿದ್ದ ಜನರಿಗೆ ಅವರು ಬೆಳಕಾದರು. ಭಿನ್ನತೆಗಳ ನಡುವೆ ಅವರು ಏಕತೆಯ ಘೋಷವಾಯಿತು. ಅಲೆಮಾರಿ ಬದುಕಿಗೆ ಅವರು ದಿಕ್ಕು ತೋರಿದ ದಿವ್ಯ ಶಕ್ತಿ. ಇದು ತಪಸ್ಸು, ತ್ಯಾಗ ಮತ್ತು ತತ್ವದ ಮಹಾಗಾಥೆ. ಇದು ಸಂತ ಸೇವಾಲಾಲ್ ಮಹಾರಾಜರ ಅಮರ ಜೀವನ ಕತೆ. ಶ್ರೀ ಸಂತ ಸೇವಾಲಾಲ್ ಮಹಾರಾಜರು 1739 ಫೆಬ್ರವರಿ 15ರಂದು ಭಾರತ ದೇಶದ ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆಯ ಸುರಗೊಂಡನಕೊಪ್ಪದಲ್ಲಿ ಜನಿಸಿದರು. ಅವರ ತಂದೆ ಶ್ರೀ ಭೀಮಾನಾಯಕ್, ಅವರ ತಾಯಿ ಶ್ರೀಮತಿ ಧರ್ಮಣಿ ಭೀಮಾನಾಯಕ್. ಅವರಿಗೆ ಮೂರು ಜನ ಸಹೋದರರಿದ್ದರು. ಮೊದಲ ಸಹೋದರ ಶ್ರೀ ಬದು ಭೀಮಾನಾಯಕ್, ಎರಡನೇ ಸಹೋದರ ಶ್ರೀ ಹಾಪ ಭೀಮಾನಾಯಕ್, ಮೂರನೇ ಸಹೋದರ ಶ್ರೀ ಪುರ ಭೀಮಾನಾಯಕ್. ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ಬಾಲ್ಯದಿಂದಲೇ ಸಾಮಾನ್ಯ ಮಕ್ಕಳಂತೆ ಇರಲಿಲ್ಲ. ಅವರಲ್ಲಿ ದೈವಿಕ ಚೈತನ್ಯ, ಕರುಣೆ, ಧೈರ್ಯ ಮತ್ತು ಜ್ಞಾನಾಸಕ್ತಿ ಕಾಣಿಸಿತು. ಬಾಲ್ಯದಲ್ಲಿಯೇ ಅವರು ಪ್ರಕೃತಿಯೊಂದಿಗೆ ಮಾತನಾಡುವವರಂತೆ ಕಾಣಿಸುತ್ತಿದ್ದರು. ಪ್ರಾಣಿಗಳ ಮೇಲೆ ಅಪಾರ ಕರುಣೆ ಇತ್ತು. ಸತ್ಯವನ್ನೇ ಹೇಳುವ ಸ್ವಭಾವ, ಅಸತ್ಯವನ್ನು ಅಸಹ್ಯ ಪಡುವ ಗುಣ ಅವರದ್ದಾಗಿತ್ತು. ಬಾಲ್ಯದಲ್ಲೇ ದಿವ್ಯ ಗುಣಗಳ ಕಿರಣ ಹೊತ್ತಿದ್ದ ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಅವರು ಕಾಲಕ್ರಮೇಣ ಸಾಮಾನ್ಯ ಬಾಲಕನಿಂದ ಸಮುದಾಯದ ಮಹಾನ್ ಮಾರ್ಗದರ್ಶಕರಾಗಿ ಹೇಗೆ ರೂಪುಗೊಂಡರು ಎಂಬುದು ಅತ್ಯಂತ ಪ್ರೇರಣಾದಾಯಕ ಕಥೆ ಇದೆ. ಯೌವನ ದ್ವಾರ ತಟ್ಟುತ್ತಿದ್ದಂತೆ ಸೇವಾಲಾಲ್ ಅವರ ಮನಸ್ಸು ಲೌಕಿಕ ಸುಖಗಳ ಕಡೆಗೆ ಹೋಗಲಿಲ್ಲ. ಅವರ ಮನಸ್ಸು ಪ್ರಶ್ನೆ ಕೇಳಿತು, ನಾನು ಏಕೆ ಹುಟ್ಟಿದ್ದೇನೆ? ನನ್ನ ಜೀವನದ ಗುರಿ ಏನು? ತಾಂಡಾದ ಸುತ್ತಲಿನ ಅರಣ್ಯ ಪ್ರದೇಶಗಳಲ್ಲಿ ಅವರು ಧ್ಯಾನದಲ್ಲಿ ತೊಡಗಿದರು. ಮೌನ, ತಪಸ್ಸು ಮತ್ತು ಆತ್ಮಚಿಂತನೆ ಅವರ ದೈನಂದಿನ ಬದುಕಿನ ಭಾಗವಾಯಿತು. ಆಧ್ಯಾತ್ಮಿಕ ಸಾಧನೆ ಅವರ ವ್ಯಕ್ತಿತ್ವಕ್ಕೆ ಆಳವಾದ ಶಕ್ತಿಯನ್ನು ನೀಡಿತು. ಅವರು ಅರಿತುಕೊಂಡರು, ಒಬ್ಬ ವ್ಯಕ್ತಿ ಬದಲಾದರೆ ಕುಟುಂಬ ಬದಲಾಗುತ್ತದೆ, ಕುಟುಂಬ ಬದಲಾದರೆ ಸಮಾಜ ಬದಲಾಗುತ್ತದೆ. ಆ ಕಾಲದಲ್ಲಿ ಬಂಜಾರ ಸಮುದಾಯ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಿತ್ತು. ಅಲೆಮಾರಿ ಜೀವನ, ಶಿಕ್ಷಣದ ಕೊರತೆ, ಸಾಮಾಜಿಕ ಅಸಮಾನತೆ ಇವೆಲ್ಲವೂ ಜನರ ಬದುಕನ್ನು ಸಂಕಟವಾಗಿಸಿದ್ದವು. ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಅವರು ಈ ನೋವನ್ನು ದೂರದಿಂದ ನೋಡಲಿಲ್ಲ. ಜನರ ನಡುವೆ ನಡೆದು ಅವರ ಕಷ್ಟಗಳನ್ನು ಆಲಿಸಿದರು. ಅವರು ಜನರ ವಿಶ್ವಾಸವನ್ನು ಗಳಿಸಿದರು. ಅವರ ಮಾತುಗಳಲ್ಲಿ ಕೇವಲ ಉಪದೇಶವಿರಲಿಲ್ಲ, ಅದರೊಳಗೆ ಅನುಭವ, ಕರುಣೆ ಮತ್ತು ನಿಜವಾದ ಕಾಳಜಿ ಇತ್ತು.
ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ವೈಯಕ್ತಿಕ ಜೀವನದ ಸುಖವನ್ನು ತ್ಯಜಿಸಿದರು. ಬ್ರಹ್ಮಚರ್ಯ ವ್ರತವನ್ನು ಸ್ವೀಕರಿಸಿ ತಮ್ಮ ಸಂಪೂರ್ಣ ಜೀವನವನ್ನು ಸಮಾಜ ಸೇವೆಗೆ ಅರ್ಪಿಸಿದರು. ಅವರಿಗೆ ಅಧಿಕಾರ, ಆಸ್ತಿ, ಖ್ಯಾತಿಯ ಆಸೆ ಇರಲಿಲ್ಲ. ಅವರ ಏಕೈಕ ಗುರಿ ಸಮುದಾಯದ ಏಳಿಗೆ. ಜನರು ಅವರನ್ನು ಕೇವಲ ನಾಯಕನಾಗಿ ಅಲ್ಲ, ಧರ್ಮ ಗುರುವಾಗಿಯೂ ಕಾಣಲು ಆರಂಭಿಸಿದರು. ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ಸಮುದಾಯದಲ್ಲಿ ಅನೇಕ ಸುಧಾರಣೆಗಳನ್ನು ತಂದರು. ಮದ್ಯಪಾನ ಮತ್ತು ದುಶ್ಚಟಗಳನ್ನು ತೊರೆಯುವಂತೆ ಕರೆ ನೀಡಿದರು. ಮಹಿಳೆಯರಿಗೆ ಗೌರವ ನೀಡುವ ಸಂಸ್ಕೃತಿಯನ್ನು ಬಲಪಡಿಸಿದರು. ಏಕತೆ ಮತ್ತು ಶಿಸ್ತು ಪಾಲಿಸುವಂತೆ ಬೋಧಿಸಿದರು. ತಮ್ಮ ಸಂಸ್ಕೃತಿ, ತಮ್ಮ ಪರಂಪರೆಯನ್ನು ಉಳಿಸಿಕೊಳ್ಳುವ ಮಹತ್ವವನ್ನು ತಿಳಿಸಿದರು. ಅವರ ಸಂದೇಶ ಸ್ಪಷ್ಟವಾಗಿತ್ತು: ನಮ್ಮ ಶಕ್ತಿ ನಮ್ಮ ಏಕತೆ, ನಮ್ಮ ಗೌರವ ನಮ್ಮ ಸಂಸ್ಕೃತಿ. ಈ ಉಪದೇಶಗಳು ಬಂಜಾರ ಸಮುದಾಯದಲ್ಲಿ ಹೊಸ ಆತ್ಮವಿಶ್ವಾಸವನ್ನು ಮೂಡಿಸಿದವು. ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ತಾಂಡ ತಾಂಡಾಗೆ ಭೇಟಿ ನೀಡಿ ಜನರನ್ನು ಒಗ್ಗೂಡಿಸಿದರು. ಅವರ ಸಾನ್ನಿಧ್ಯವೇ ಜನರಲ್ಲಿ ಧೈರ್ಯ ತುಂಬಿತು. ಅವರು ವಿವಾದಗಳನ್ನು ಶಾಂತಿಯುತವಾಗಿ ಪರಿಹರಿಸುತ್ತಿದ್ದರು. ಅವರು ಧರ್ಮ, ನೀತಿ ಮತ್ತು ನ್ಯಾಯದ ಮಾರ್ಗದಲ್ಲಿ ನಿಲ್ಲುತ್ತಿದ್ದರು. ಜನರು ಸಂಕಷ್ಟದಲ್ಲಿ ಮೊದಲಿಗೆ ನೆನಪಿಸಿಕೊಳ್ಳುತ್ತಿದ್ದ ಹೆಸರು ಶ್ರೀ ಸಂತ ಸೇವಾಲಾಲ್ ಮಹಾರಾಜರನ್ನ. ಅವರ ಜೀವನವೇ ಒಂದು ಸಂದೇಶವಾಗಿತ್ತು. ಅವರು ನಡೆ, ನುಡಿ, ಮಾತು, ತಪಸ್ಸು ಇವೆಲ್ಲವೂ ಅವರನ್ನು ಮಹಾನ್ ವ್ಯಕ್ತಿಯಾಗಿ ಸ್ಥಾಪಿಸಿತು. ಕಾಲಕ್ರಮೇಣ ಶ್ರೀ ಸಂತ ಸೇವಾಲಾಲ್ ಮಹಾರಾಜರ ಕೀರ್ತಿ ವಿವಿಧ ಪ್ರದೇಶಗಳಿಗೆ ಹರಡಿತು. ಇಂದಿನ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ತೆಲಂಗಾಣ ಭಾಗಗಳಲ್ಲಿ ಅವರ ಭಕ್ತಿ ಪರಂಪರೆ ಬಲವಾಗಿ ಬೆಳೆದಿದೆ. ಅವರು ಕೇವಲ ಧರ್ಮಗುರು ಅಲ್ಲ, ಒಂದು ಚಳುವಳಿ, ಒಂದು ಜಾಗೃತಿ, ಒಂದು ಆತ್ಮ ಸಾಕ್ಷಾತ್ಕಾರದ ಸಂಕೇತ. ಶ್ರೀ ಸಂತ ಸೇವಾಲಾಲ್ ಮಹಾರಾಜರು 1806 ಡಿಸೆಂಬರ್ 4ರಂದು ಮಹಾರಾಷ್ಟ್ರದಲ್ಲಿ ಲಿಂಗೈಕ್ಯರಾದರು. ಪ್ರಸ್ತುತ ಅವರ ಸಮಾಧಿ ಮಹಾರಾಷ್ಟ್ರದ ಪೌರಾಗಢದಲ್ಲಿದೆ. ಶ್ರೀ ಸಂತ ರಾಮರಾವ್ ಮಹಾರಾಜರು ಅವರ ಮುಂದಿನ ಉತ್ತರಾಧಿಕಾರಿಯಾದರು. ಇದು ಕೇವಲ ಒಂದು ಮಹಾನ್ ವ್ಯಕ್ತಿಯ ಜೀವನಗಾಥೆಯಲ್ಲ, ಇದು ಸತ್ಯ, ತ್ಯಾಗ ಮತ್ತು ಸೇವೆಯ ಶಾಶ್ವತ ಸಂದೇಶ. ಶ್ರೀ ಸಂತ ಸೇವಾಲಾಲ್ ಮಹಾರಾಜ್ ಅವರು ನಮಗೆ ಕಲಿಸಿದ ಪಾಠ ಒಂದೇ: ಸಮಾಜವನ್ನು ಎತ್ತುವ ಶಕ್ತಿ ನಮ್ಮೊಳಗೆ ಇದೆ. ಏಕತೆ ನಮ್ಮ ಬಲ, ಧರ್ಮ ನಮ್ಮ ದಿಕ್ಕು, ಸೇವೆ ನಮ್ಮ ಮಹಿಮೆ. ನಾವು ಅವರಂತೆ ಸತ್ಯದ ಮಾರ್ಗದಲ್ಲಿ ನಡೆಯೋಣ, ಅನ್ಯಾಯದ ವಿರುದ್ಧ ನಿಲ್ಲೋಣ, ಸಂಸ್ಕೃತಿಯನ್ನು ಕಾಪಾಡೋಣ ಮತ್ತು ಮಾನವೀಯತೆಯನ್ನು ಜೀವನದ ಧರ್ಮವನ್ನಾಗಿಸೋಣ. ಒಬ್ಬ ವ್ಯಕ್ತಿಯ ಸಂಕಲ್ಪ ಒಂದು ಸಮುದಾಯವನ್ನು ಎತ್ತಬಹುದು ಎಂಬುದಕ್ಕೆ ಅವರ ಜೀವನವೇ ಸಾಕ್ಷಿ. ಬನ್ನಿ, ಅವರ ಆಶಯಗಳನ್ನು ನಮ್ಮ ಬದುಕಿನಲ್ಲಿ ಜೀವಂತಗೊಳಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.